ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಪ್ರತಿ ಸತಿ ನಿಮ್ಮ ಎಕ್ಸಿಗೆ ನೀವು ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನ್ಸ್ದಾಗೆಲ್ಲ ಈ ವಿಡಿಯೋವನ್ನು ನೋಡಿ. ಹೌದು, ನಾವು ಒಂದು ವ್ಯಕ್ತಿಯೊಟ್ಟಿಗೆ ತುಂಬಾನೇ ಟೈಮನ್ನು ಸ್ಪೆಂಡ್ ಮಾಡಿರ್ತೀವಿ, ತುಂಬ ಎಮೋಷನ್ಸನ್ನು ಕಳೆದಿರ್ತೀವಿ, ಎಷ್ಟೊಂದು ಜಾಗಕ್ಕೆ ಹೋಗಿರ್ತೀವಿ, ದಿನ ಫೋನ್ ಮಾತಾಡ್ತಾ ಅಲ್ಲಿ ಮಾತಾಡ್ತಾ ಅದೊಂದು ಅಡಿಕ್ಷನ್ ಆಗ್ಬಿಟ್ಟಿರುತ್ತೆ. ಅವ್ರ ವಾಯ್ಸ್ ಕೇಳಲಿಲ್ಲ ಅಂತ ಹೇಳಿದ್ರೆ, ಅವ್ರ ಮೆಸೇಜ್ ಬರಲಿಲ್ಲ ಅಂತ ಹೇಳಿದ್ರೆ ತುಂಬ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಪ್ರತಿ ಸತಿ ಫೋನ್ ರಿಂಗ್ ಆದಾಗ ಅವರೇ ಕಾಲ್ ಮಾಡಿದ್ರೇನಪ್ಪ ಅಂತ ಹೇಳಿ ನಾವು ನೋಡ್ತಾ ಇರ್ತೀವಿ. ಆದ್ರೆ ಆ ಫೋನ್ ಅವ್ರದ್ದಾಗಿರಲ್ಲ. ಕೊನೆಗೆ ನಮ್ಗೆ ತಡೆಯೋಕ್ಕಾಗದೆ ನಾವೇ ಅವ್ರ ಹತ್ರ ಮಾತಾಡೋಣ, ಮೆಸೇಜ್ ಮಾಡೋಣ, ಅಂಗ್ಲಾಚಿ ಬೇಡೋಣ, ವಾಪಸ್ ಬಾ ಅಂತ ಕೇಳೋಣ ಅನ್ಕೋತೀವಿ. ಆದ್ರೆ ಆ ವ್ಯಕ್ತಿ ನಮ್ಗೆ ಯಾವಾಗ ಗೌರವ ಕೊಡಲ್ವೋ ಆಗ ಇನ್ನೂ ನಾವು ಮಾನಸಿಕವಾಗಿ ಕೂಗಕ್ಕೆ ಶುರು ಮಾಡ್ತೀವಿ. ಖಂಡಿತವಾಗ್ಲೂ ಗೆಳೆಯರೇ, ಈ ತಪ್ಪನ್ನ ಮಾಡಬೇಡಿ. ನೋಡಿ, ಯಾವಾಗ್ಲೂ ಅಷ್ಟೇ, ನೀವು ಕೇಳಿರ್ಬೋದಲ್ವಾ ಕತೆ, ಅಲಾವುದ್ದೀನ್ ಲ್ಯಾಂಪ್ ಅಂತ ಇತ್ತು. ಅಲಾವುದ್ದೀನ್ ಲ್ಯಾಂಪ್ ಏನ್ ಕೇಳಿದ್ರು ಕೊಡ್ತಾ ಇತ್ತಂತೆ, ಆದ್ರೆ ಪ್ರೀತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಅನ್ನೋದು ಒಂದು ಬ್ಯೂಟಿಫುಲ್ ಎನರ್ಜಿ, ಗೊತ್ತಾಯ್ತಾ? ಅದು ಯಾವಾಗ ಅದಾಗ ಅದು ಬರುತ್ತೋ, ನಾವ್ ಯಾವಾಗ ಫೋರ್ಸ್ ಮಾಡ್ತೀವೋ ಅಂತ ರಿಲೇಶನ್ಶಿಪ್ ಖಂಡಿತವಾಗ್ಲೂ ಲಾಸ್ಟ್ ಆಗಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದ್ದೀನಿ. ನೋಡಿ, ಯಾವಾಗ್ಲೂ ಅಷ್ಟೇ, ಯಾವಾಗ ನಾವು ಅಂಗಲಾಚಿ ಬೇಡ್ತಾ ಹೋಗ್ತೀವೋ ನಾವು ಅವ್ರ ಕಣ್ಣು ಮುಂದೆ ಬೆಗ್ಗರ್ ತರ ಕಾಣಿಸ್ತೀವಿ. ಯಾವತ್ತೂ ಪ್ರೀತಿನ ಭಿಕ್ಷೆ ಬೇಡಬಾರ್ದು. ಪ್ರೀತಿ ಅನ್ನೋದು ಅಬಂಡೆನ್ಸ್ ಅಲ್ಲಿ ಬರಬೇಕು, ಅವರಿಗೆ ಆ ಫೀಲ್ ಆಗ್ಬೇಕು. ನೋಡಿ, ಈಗಿನ ಕಾಲ ಹೇಗಪ್ಪ ಇದೆ ಅಂತ ಹೇಳಿದ್ರೆ, ಎಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ ಇರ್ತಾರೆ. ಕೆಲವರು ಹಣಕ್ಕಾಗಿ ನಿಮ್ ಜೊತೆ ಇರ್ತಾರೆ, ಕೆಲವರು ನಿಮ್ಮ ರೂಪಕ್ಕಾಗಿ ಇರ್ತಾರೆ, ಕೆಲವರು ನಿಮ್ಮ ಸಮಾಜದ ಸ್ಥಾನಮಾನಗಳಿಗಾಗಿರ್ತಾರೆ, ಇಲ್ಲಾಂದ್ರೆ ಮತ್ತೊಂದು ನಿಮ್ಮ ಅಧಿಕಾರಕ್ಕಾಗಿರ್ಬೋದು, ನಿಮ್ಮ ಕೆಲ್ಸಕ್ಕಾಗಿರ್ಬೋದು, ಹೀಗೆ ಹಲವಾರು ಒಂದು ರೀಸನಿಗೆ ನಿಮ್ ಜೊತೆ ಇರ್ತಾರೆ. ಆದ್ರೆ ನೀವು ಆ ವ್ಯಕ್ತಿಯನ್ನ ಹೇಗೆ ಆದ್ರೂ ಇಷ್ಟಪಡ್ತೀನಿ, ಹೇಗಿದ್ರು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ನಿಮ್ದು ಸ್ವಚ್ಛವಾದ ಪ್ರೀತಿ, ಆ ಪ್ರೀತಿಯನ್ನ ಮೋಸ್ಟ್ ಡಿಸೈರಬಲ್ ಪರ್ಸನ್ ಕೊಡಿ. ನೋಡಿ, ನಾವು ಪ್ರೀತಿಸಿದವರು ನಮ್ಮನ್ನ ಬಿಟ್ಟು ಹೋಗ್ತಾ ಇದಾರೆ, ನಮ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ನೋವು ಆಗೇ ಆಗತ್ತೆ ಅಲ್ವಾ? ನಾವೆಲ್ಲ ಮನುಷ್ಯರು, ನಮ್ಮೆಲ್ರಿಗೂ ದುಃಖ ಆಗತ್ತೆ, ಮನಸ್ಸಿಗೆ ತುಂಬಾ ಆಘಾತ ಆಗತ್ತೆ, ಭಾರ ಆಗತ್ತೆ. ಆ ವ್ಯಕ್ತಿ ಇನ್ನು ನಮ್ಮ ಜೀವನದಲ್ಲಿ ಇಲ್ವಲ್ಲಪ್ಪ ಅಂತ ಹೇಳಿ ತುಂಬಾನೇ ನಾವು ಮಾನಸಿಕವಾಗಿ ಹೋಗ್ತೀವಿ. ಆದ್ರೆ ಪ್ರತಿ ಸತಿ ನಿಮ್ಗೆ ಗಾಯ ಆದಾಗ ಅದು ಮಾಗಕ್ಕೆ ಟೈಮ್ ಬೇಕು, ಅದಾರದ್ಮೇಲೆ ಅದ್ರ ಮಾರ್ಕ್ ಇದ್ದೇ ಇರುತ್ತೆ. ಹಾಗಂತ ಆ ನೋವು ಸದಾ ಇರುತ್ತೆ ಅಂತಲ್ಲ. ಇವತ್ತು ನಿಮ್ಗೆ ಏನು ಅನ್ನಿಸ್ತಾ ಇದೆಯೋ ಆ ದುಃಖ ನೋವು ಎಲ್ಲ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಆ ಪ್ರೀತಿಯನ್ನ ನಾವು ಕೊಡೋದು ದೊಡ್ಡ ವಿಷಯ ಅಲ್ಲ, ಆ ತಗೊಳ್ಳೋ ಯೋಗ್ಯತೆ ಇದೆಯಾ ಅವರಿಗೆ ಅನ್ನೋದನ್ನ ಪರೀಕ್ಷೆ ಮಾಡಿ ನಂತರ ಪ್ರೀತಿಯನ್ನ ಕೊಡಿ. ಪ್ರತಿಯೊಬ್ರು ಬದಲಾಗ್ತಾರೆ. ಇವತ್ತು ನಾನು ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ನಾನು ಬದಲಾಗ್ತೀನಿ, ನೀವು ಬದಲಾಗ್ತೀರಾ, ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಬದಲಾಗ್ತಾ ಹೋಗ್ತೀವಿ. ನಾವು ಶುರುಗೆ ನೋಡಿದಾಗ ಆ ವ್ಯಕ್ತಿಯನ್ನ ತುಂಬಾನೇ ಇಷ್ಟಪಡ್ತಾ ಹೋಗ್ತೀವಿ, ಕೊನೆಗೆ ಅವ್ರು ನಮ್ಮ ರೀತಿ ಹೇಳೇ ಕೇಳಲ್ಲ ಅಥವಾ ಬೇರೆ ಏನೋ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ನಮ್ಗೆ ಅವ್ರ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಹೋಗ್ತಾ ಹೋಗ್ತಾ ಟ್ರಾನ್ಸಾಕ್ಷನಲ್ ಆಗ್ಬಿಡುತ್ತೆ. ನೀವು ಸದಾ ಯಾವಾಗ್ಲೂ ಜಗಳ ಆಡ್ತಾ ಇದ್ರಿ, ಕಿತ್ತಾಡ್ತಾ ಇದ್ರಿ, ಒಬ್ರಿಗೊಬ್ರು respect ಇಲ್ಲ, ತುಂಬಾ ಸುಳ್ಳು ಹೇಳ್ತಾ ಇದ್ರು, ಎಲ್ಲ ಅನ್ಯಾಯ ಆಗ್ತಾ ಇತ್ತು, ಮೋಸ ಮಾಡಿದ್ರು, ಇದೆಲ್ಲ ರೆಡ್ ಫ್ಲಾಗ್ಸ್ ಅನ್ನ ನಾವು ಇನಿಷಿಯಲಿ ಇಗ್ನೋರ್ ಮಾಡ್ತಾ ಬಂದು ಎಷ್ಟೋ ಹಿಡಿಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಿಡ್ದಾಗ ಹಿಡ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಮ ಕೈ ಗಾಯ ಆಗ್ತಾ ಹೋಗುತ್ತೆ, ನಮ್ಮ ಕೈಗೆ ನೋವಾಗ್ತಾ ಹೋಗುತ್ತೆ. ಯಾವಾಗ ಬಿಡ್ತೀರೋ ಅದು ನಿಜವಾಗ್ಲೂ ನಿಮ್ಮ ಪ್ರೀತಿ ಆಗಿದ್ರೆ ಅದು ವಾಪಸ್ ಬಂದೇ ಬರುತ್ತೆ. ಪ್ರತಿ ಸತಿ ನಿಮ್ಗೆ ನಿಮ್ಮ ಎಕ್ಸಿಗೆ ಮೆಸೇಜ್ ಮಾಡ್ಬೇಕು ಅನ್ಸ್ದಾಗಲ್ಲ ಏನ್ ಮಾಡಿ ಅಂತ ಹೇಳಿದ್ರೆ, ಒಂದು ಬುಕ್ಕು ಪೆನ್ನನ್ನ ತಗೊಂಡು I am worthy, I am beautiful, I am more than enough, ನಿಮ್ಮ ಬಗ್ಗೆ ಏನನ್ನು ಒಳ್ಳೇದು ಅನ್ಸುತ್ತೋ ಬರೀರಿ. ಯಾಕಂತ ಹೇಳಿದ್ರೆ ಇದು ಒಂದು ನೆಗೆಟಿವ್ ಎಮೋಷನ್, ಈಗ ಗೊತ್ತು ಅದು ನೆಗೆಟಿವಿಟಿ, ಅದು ಆ ರಿಲೇಶನ್ಶಿಪ್ಪಿಗೆ ಅದಕ್ಕೆ ಲಾಂಜಿವಿಟಿ ಇಲ್ಲ ಅಂತ ಹೇಳಿ. ಆದ್ರೆ ಏನ್ ಮಾಡ್ತೀರಾ, ಪ್ರತಿ ಸತಿ ಹೋಗಿ ನಿಮ್ಮಲ್ಲಿ ಒಂದು ವಾಯ್ಡ್ ಇದ್ದಾಗ, ನಿಮ್ಮಲ್ಲಿ ನಿಮ್ಗೆ ಒಂದು ವ್ಯಾಲಿಡೇಷನ್ ಇಲ್ಲದಾಗ ನೀವು ಆ ವ್ಯಕ್ತಿ ಹತ್ರ ಹೋಗಿ ನಂಗೆ ಪ್ರೀತಿ ಕೊಡು, ಅಟೆನ್ಷನ್ ಕೊಡು ಅಂತ ಹೇಳ್ತಾ ಇರ್ತೀರಾ. ಅದ್ರ ಬದಲಾಗಿ ಪ್ರತಿ ಸತಿ ನೀವು ಈ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಬೆಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ನಿಮ್ಮ ಸೆಲ್ಫ್ respect ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ದಯವಿಟ್ಟು ಪ್ರತಿ ಸತಿ ಪ್ರೀತಿಗಾಗಿ ಅಂಗ್ಲಾಚಿ ಬೇಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮನ್ನ ಅವ್ರು ತುಂಬಾನೇ ಕೀಳಾಗಿ ನೋಡ್ತಾರೆ. ಹಾಗೂ ನೀವು ಹೇಗೋ ಕನ್ವಿನ್ಸ್ ಮಾಡಿ ಫೋರ್ಸ್ಫುಲಿ ಆ ವ್ಯಕ್ತಿನ ಕರ್ಕೊಂಡ್ಬಂದ್ರು ಕೂಡ ಆ ರಿಲೇಶನ್ಶಿಪ್ ತುಂಬಾ ದಿನ ಇರಲ್ಲ. ಯಾಕಂತ ಹೇಳಿದ್ರೆ ಆ ಪ್ರೀತಿಗೆ ಆಯಸ್ಸು ಹೋಗ್ಬಿಟ್ಟಿರತ್ತೆ. ಬೇಡದ್ರಿಂದ ಆಗಿರ್ಬೋದು, ಅಥವಾ ಎಮೋಷನಲ್ ಮ್ಯಾನಿಪುಲೇಷನ್ ಇಂದ ಆಗಿರ್ಬೋದು, ಅಥವಾ ಯಾವುದೇ ತರದ್ರಲ್ಲಿ ರಿಲೇಶನ್ಶಿಪ್ ಲಾಸ್ಟ್ ಆಗಲ್ಲ. ನಿಮ್ಮ ಸೆಲ್ಫ್ respect ತುಂಬಾ ಮುಖ್ಯ ಕಣ್ರಿ. ನೋಡಿ, ನಾನು ಅದನ್ನೇ ಹೇಳ್ತಾ ಇರ್ತೇನೆ, ನಿಮ್ಮನ್ನ ಅಕ್ಸೆಪ್ಟ್ ಮಾಡೋರು, ನಿಮ್ಮನ್ನ ಸೆಲೆಬ್ರೇಟ್ ಮಾಡೋರು, ನಿಮ್ಮನ್ನ ಬದಲಾಯಿಸ್ತಾ ಇರೋರು, ನಿಮಗೆ ಮೋಸ ಮಾಡದೇ ಇರೋರು, ಲಾಯಲ್ ಆಗಿರೋರು ಮೋಸ್ಟ್ ಇಂಪಾರ್ಟೆಂಟ್. ನೀವು ಕೇಳಿದ್ರೆ ನನ್ನನ್ನ ಪ್ರೀತಿ ಚೂಸ್ ಮಾಡ್ಬೇಕಾದ್ರೆ respect ಚೂಸ್ ಮಾಡ್ಬೇಕಾ ಅಂತ ಹೇಳಿದ್ರೆ ನಿಮ್ಮ ಕೈ ಮುಗಿದು ಕೇಳ್ತೀನಿ respect. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ನಿಮ್ಮನ್ನ ಗೌರವಿಸ್ಬೇಕು. ಇವತ್ತು ನಾನು ಯಾರನ್ನಾರು ಒಬ್ರನ್ನ ಗೌರವಿಸ್ತಾ ಇದ್ದೀನಿ ಅಂತಂದ್ರೆ ನಾನು ಅವ್ರಿಗೆ ಸುಳ್ಳು ಹೇಳಲ್ಲ, ನಾನು ಅವ್ರಿಗೆ ಮೋಸ ಮಾಡಲ್ಲ. ಅವರ ಒಂದು ಫೋನ್ ರಿಂಗಲ್ಲಿ ನಾನು ಅವ್ರ ಫೋನನ್ನು ಎತ್ತುತ್ತೀನಿ. ಸೊ ಅಂತಹ ವ್ಯಕ್ತಿಯ ಜೊತೆ ಇರೋದು ಬಿಟ್ಬಿಟ್ಟು ನೀವು 60 ವರ್ಷದಲ್ಲಾದ್ರೂ ಕೂಡ ಪರವಾಗಿಲ್ಲ, ಟ್ರೂ love ಸೀಕ್ ಮಾಡಿ. ನಿಮ್ಗೆ ಏಜ್ ಆಗಿಲ್ಲ, ನಿಮ್ಮ ಮೇಲೆ ನೀವು ವರ್ಕ್ ಮಾಡಕ್ ಶುರು ಮಾಡಿ. ಎಷ್ಟೋ ಜನ ನೋಡ್ತೀನಿ ನಾನು, ಒಂದ್ ರಿಲೇಶನ್ಶಿಪ್ ಇಂದ ಇನ್ನೊಂದು ರಿಲೇಶನ್ಶಿಪ್ ಅನ್ನ ಅದನ್ನು ಮರೀಲಿಕ್ಕೆ ಹೋಗ್ತೀವಿ, ಅಥವಾ ರಿಬೌಂಡ್ ಅಂತ ಕರಿತೀವಿ ಅದನ್ನ ಮಾಡಕ್ ಹೋಗ್ಬೇಡಿ. ನಿಮ್ಮ ಜೊತೆ ಗಾಯ ಆಗಿದೆ ಅಲ್ವಾ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ಅಲ್ವಾ, ನೀವು ನಿಮ್ ಕಾಲ್ ಮೇಲೆ ನಿಂತ್ಕೊಳ್ಬೇಕಾಗಿದ್ರೆ ತುಂಬಾನೇ ಸೆಲ್ಫ್ ವರ್ಕ್ ಮಾಡ್ಬೇಕಾಗುತ್ತೆ. ಹೇಗೆ ಸೆಲ್ಫ್ ವರ್ಕ್ ಮಾಡೋದು? ಯೋಗಕ್ಕೆ ಸೇರ್ಕೊಳ್ಳಿ, ಮೆಡಿಟೇಷನ್ಗೆ ಸೇರ್ಕೊಳ್ಳಿ, ಅಥವಾ ಪಾಸಿಟಿವ್ ಟಾಕ್ಸ್ ಇರ್ಬೋದು, ಅಫರ್ಮೇಷನ್ಸ್ ಆಗಿರ್ಬೋದು, ಜರ್ನಲಿಂಗ್. ಯಾಕಂತ ಹೇಳಿದ್ರೆ ನಮ್ಮ ಭಾವನೆ ನೋಡಿ, ನಾನು ಹೋಗಿ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಕೊಬೋದು, ನನ್ನ ಬ್ರೇಕಪ್ ಆಯ್ತು ಅಂತ ಹೇಳಿ ಒಂದಿನ ಹೇಳ್ಬೋದು, 2 ದಿನ ಹೇಳ್ಬೋದು, ಒಂದು ವಾರ ಕೂತ್ಕೊಂಡು ಅವಳ ಹತ್ರ ಅಳ್ಬೋದು. ಆದ್ರೆ ನಂತರ ನಾನು ಹೋದ್ರೆ ಅಮ್ಮ ತಾಯಿ ನಿನ್ ಕೈ ಮುಗಿತೀನಿ ಸಾಕಮ್ಮ, ನಿಂದು ಕೇಳಿ ಕೇಳಿ ನಂಗೆ ಬೇಜಾರಾಯ್ತು ಅಂತ ಹೇಳ್ತೀವಿ ಅಲ್ವಾ. ಯಾರೇ ಆಗ್ಲಿ ನನ್ನ ಹತ್ರ ಬಂದು ನನ್ನ ಫ್ರೆಂಡ್ಸ್ ಹಂಗೆ ಮಾಡಿದ್ರು ನಾನು ಎಷ್ಟೋ ಸತಿ ಬೈದಿದ್ದೀನಿ. ಹಾಗಾಗಿ ಪದೇ ಪದೇ ಅದನ್ನ ನಾವು ನಮ್ಮ ಎಮೋಷನ್ಸ್ ಬರ್ತಾನೆ ಇರುತ್ತೆ. ಒಂದು ಬ್ರೇಕಪ್ ಇಂದ ಹೀಲ್ ಆಗ್ಬೇಕಂದ್ರೆ ಮಿನಿಮಮ್ 3 months ಬೇಕಾಗುತ್ತೆ. ಸೊ ಅದ್ರ ಬದಲಾಗಿ ನಿಮ್ಮ ಎಮೋಷನ್ಸ್ ಅನ್ನ ಜರ್ನಲ್ ಮಾಡ್ತಾ ಹೋಗಿ, ಸೆಲ್ಫ್ ರಿಫ್ಲೆಕ್ಟ್ ಮಾಡ್ತಾ ಹೋಗಿ, ನನಗೆ ಏನ್ ಅನ್ಸ್ತಿದೆ, ಯಾಕೆ ಹೀಗೆ ಅನ್ಸುತ್ತೆ ಅಂತ ಟ್ರಾವೆಲ್ ಮಾಡಿ. ನಾವು ಹೇಳಿದ್ರೆ ಇವಾಗ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡುತ್ತಾ, ನಾವು ಪ್ರತಿ ಸತಿ ಟ್ರಾವೆಲ್ ಮಾಡಿದಾಗ ನ್ಯೂ ಪೀಪಲ್ ಅನ್ನ ಮೀಟ್ ಮಾಡ್ತೀವಿ, ನ್ಯೂ ಅವರ lifestyle ಅನ್ನ ನೋಡ್ತೀವಿ, ಅಲ್ಲಿರ್ತಕ್ಕಂಥ ಊಟವನ್ನ ನಾವು ನೋಡ್ತಾ ಹೋಗ್ತೀವಿ, ಎಲ್ಲವನ್ನ ನೋಡ್ತಾ ಹೋಗ್ತೀವಿ. ಯಾವಾಗ ಅವರೊಟ್ಟಿಗೆ ಮಾತಾಡ್ಬೇಕು ಅನ್ಸತ್ತೆ, ತಕ್ಷಣನೇ ಡಿಸ್ಟ್ರಾಕ್ಟ್ ಮಾಡೋದು, ಒಂದು ವಾಕ್ ಹೋಗೋದಾಗಿರ್ಬೋದು, ರನ್ ಮಾಡೋದಾಗಿರ್ಬೋದು, ಜಾಗ್ ಮಾಡೋದಾಗಿರ್ಬೋದು, ನಿಮ್ಮ ದೇಹದ ಬಗ್ಗೆ ನೀವು ಕಾಳಜಿಯನ್ನು ವಹಿಸ್ತಾ ಹೋಗಿ. ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಅಷ್ಟೇ, ನಿಮ್ಮನ್ನ ನೀವು ಒಂದು ಸಂಬಂಧದಲ್ಲಿ ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಸೆಲ್ಫ್ ವರ್ತ್ ಅನ್ನ ಇನ್ಕ್ರೀಸ್ ಮಾಡ್ಕೋತಾ ಹೋಗಿ, ಆಗ ನಿಮ್ಮ ಮೇಲೆ ಎಲ್ಲರ ಅಟೆನ್ಷನ್ ಬೀಳ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.